ನಮಸ್ತೆ, ನಾನಿವತ್ತೊಂದು ಹೊಸ ವಿಚಾರ ಹೇಳಲಿಕ್ಕೆ ಬಂದದ್ದು. ಈಗ ನಿಮ್ಮ ತೋಟದಲ್ಲಿ ಅಥವಾ ಕೃಷಿ ಭೂಮಿಯಲ್ಲಿ ಒಂದು ಟ್ಯಾಂಕ್ ಇದೆ ಅಥವಾ ಒಂದು ಕೃಷಿ ಹೊಂಡ ಇದೆ ಅಂತೇಳಿ ಆದರೆ ಅದರಲ್ಲಿ ಎಷ್ಟು ನೀರು ಹಿಡಿತದೆ ಅಂತೇಳಿ ಹೇಗೆ ಕಂಡುಹಿಡಿಯುವುದು ಅಂತೇಳಿ ನಾನು ಹೇಳಿಕೊಡ್ತೇನೆ. ಆ, ಇದೆಲ್ಲ ನಾವು ಹೈಸ್ಕೂಲು ಪ್ರೈಮರಿಯಲ್ಲಿ ಕಲ್ತದೆ, ಆದರೂ ಕೂಡ ಒಮ್ಮೆ ರಿವೈಸ್ ಮಾಡುವ. ಆ, ಈಗ ಈ ವಿಡಿಯೋದಲ್ಲಿ ನೋಡಿ, ಒಂದು ವೃತ್ತಾಕಾರದ ಟ್ಯಾಂಕಿ ಕಾಣ್ತಾ ಇದೆ, ಅಥವಾ ಈ ರೀತಿ ಭೂಮಿಯಲ್ಲಿ ಗುಂಡಿ ಮಾಡಿ ಕೃಷಿ ಹೊಂಡದ ರೀತಿಯ ಟ್ಯಾಂಕ್ ಇರ್ತದೆ. ಎರಡರಲ್ಲಿ ಕೂಡ ನೀರಿನ ಕೆಪಾಸಿಟಿ ಹೇಗೆ ಕಂಡುಹಿಡಿಯುವುದು ಅಂತೇಳಿ ನಾನು ತೋರಿಸಿಕೊಡ್ತೇನೆ. ಅಂತ ಹೇಳಿದರೆ
ಈಗ ಈ ಯಾವುದೇ ರೀತಿಯ ಟ್ಯಾಂಕಿ ಆಗಿರ್ಬೋದು, ಅದರಲ್ಲಿ ಒಂದು ಸ್ಕ್ವೇರ್ ಫೀಟಲ್ಲಿ ಇಪ್ಪತ್ತೆಂಟು ಪಾಯಿಂಟ್ ಮೂರು ಒಂದು ಆರು ಎಂಟು ಲೀಟರ್ನಷ್ಟು ನೀರು ಹಿಡಿತದೆ ಒಂದು ಸ್ಕ್ವೇರ್ ಫೀಟ್ನ ಒಳಗೆ. ಈಗ ಈ ರೀತಿಯ ಸಿಮೆಂಟಿನ ಸಿಲಿಂಡರ್ ಟೈಪ್ ಟ್ಯಾಂಕಿ ಆಗಿದ್ದರೆ ನಮಗೆ ಅದಕ್ಕೆ ಫಾರ್ಮುಲಾ ಸ್ಕ್ವೇರ್ ಫೀಟ್ ಕ್ಯಾಲ್ಕುಲೇಟ್ ಮಾಡಲಿಕ್ಕೆ ಪೈ ಆರ್ ಸ್ಕ್ವೇರ್ ಎಚ್. ಈ ರೀತಿಯ ಟ್ಯಾಂಕಿ ಆಗಿದ್ದರೆ L into W into H, length into length into width into height. ಇದರ ಒಂದು ಉದಾಹರಣೆಗೆ ಈಗ ನಾವು ಈ ರೀತಿಯ ಸಿಲಿಂಡರ್ ಟೈಪಿನ ಟ್ಯಾಂಕಿಯ ಕ್ಯಾಲ್ಕುಲೇಷನ್ ಮಾಡುವ. ಇದು ಹೈಟ್, ಇದು ರೇಡಿಯಸ್. ಈಗ ಈ ಟ್ಯಾಂಕಿಯ ಒಟ್ಟು ವ್ಯಾಸ ಒಂದು ಇಪ್ಪತ್ತು ಫೀಟ್ ಅಂತ ಹೇಳಿದರೆ ಇದರ ರೇಡಿಯಸ್ ಹತ್ತಾಗ್ತದೆ. ಹೈಟ್ ಒಂದು ಮೂವತ್ತು ಅಂತ ಇಟ್ಟುಕೊಳ್ಳುವ, ಮೂವತ್ತು ಅಡಿಯಷ್ಟು ಎತ್ತರ ಇದೆ. ಪೈ ಅಂತ ಹೇಳಿದರೆ ನಿಮಗೆಲ್ರಿಗೂ ಗೊತ್ತಿದೆ ಪೈಯ ವ್ಯಾಲ್ಯೂ ಇಪ್ಪತ್ತೆರಡು ಭಾಗಿಸು ಏಳು ಅಂತ ಹೇಳಿದರೆ ಮೂರು ಪಾಯಿಂಟ್ ಒಂದು ನಾಲ್ಕು ಒಂದು ಐದು ಒಂಬತ್ತು ಎರಡು ಐದು. ಇಪ್ಪತ್ತೆರಡು ಭಾಗಿಸು ಏಳು ಇಂಟು ಆರು, ಹತ್ತರ ಸ್ಕ್ವೇರ್ ಗುಣಿಸು ಮೂವತ್ತು, ಮೂರು ಪಾಯಿಂಟ್ ಒಂದು ನಾಲ್ಕು ಒಂದು ಐದು ಒಂಬತ್ತು ಎರಡು ಐದು ಗುಣಿಸು ಹತ್ತರ ಸ್ಕ್ವೇರ್ ಹೇಳಿದ್ರೆ ನೂರು, ನೂರು ಗುಣಿಸು ಮೂವತ್ತು ಮೂರು ಸಾವಿರ. ಇನ್ನು ಇದನ್ನು ಗುಣಿಸಿದರೆ ಆಯಿತು. ಒಂಬತ್ತು ಸಾವಿರದ ನಾನ್ನೂರ ಇಪ್ಪತ್ತ್ನಾಲ್ಕು ಪಾಯಿಂಟ್ ಏಳು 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 ಐದು. ಇನ್ನು ಇದು ನಮ್ಮ ಈ ಟ್ಯಾಂಕಿಯ ಸ್ಕ್ವೇರ್ ಫೀಟ್ ಗುಣಿಸು ನಾನಾಗ ಹೇಳಿದಾಗೆ ಇಪ್ಪತ್ತೆಂಟು ಪಾಯಿಂಟ್ ಮೂರು ಒಂದು ಆರು ಎಂಟರಿಂದ ಗುಣಿಸಿದರೆ ಆಯಿತು. ಒಂಬತ್ತು ನಾಲ್ಕು ಎರಡು ನಾಲ್ಕು ಪಾಯಿಂಟ್ ಏಳು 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 ಐದು ಗುಣಿಸು ಇಪ್ಪತ್ತೆಂಟು ಪಾಯಿಂಟ್ ಮೂರು ಒಂದು ಆರು ಎಂಟು, ಎರಡು ಲಕ್ಷದ ಅರವತ್ತಾರು ಸಾವಿರದ ಎಂಟುನೂರ ಎಪ್ಪತ್ತೊಂಬತ್ತು ಪಾಯಿಂಟ್ ಐದು. ಇಷ್ಟು ಲೀಟರ್ ಈ ಟ್ಯಾಂಕಲ್ಲಿ ಹಿಡಿತದೆ ಅಂತೇಳಿ ಅರ್ಥ. ಇದು ಯಾವುದೇ ರೀತಿ ಎಷ್ಟು ರೇಡಿಯಸ್ ಅಥವಾ ಹೈಟ್ ಇದ್ದರೂ ಕೂಡ ನೀವು ಈ ಫಾರ್ಮುಲಾ ಯೂಸ್ ಮಾಡಿಕೊಂಡು ಕ್ಯಾಲ್ಕುಲೇಟ್ ಮಾಡ್ಬೋದು. ಈಗ ಆಯತಾಕಾರ ಅಥವಾ ಚೌಕಾಕಾರದ ಟ್ಯಾಂಕಿ ಆಗಿದ್ದರೆ.
ಇದನ್ನು ಮಾಡೋದು L into W into H ಅಂತ ಹೇಳಿದ್ರೆ ಲೆಂತ್, ವಿಡ್ತ್, ಹೈಟ್. ಇದರದ್ದೊಂದು ಐವತ್ತು ಫೀಟ್ ಅಗಲ, ಒಂದು ಇಪ್ಪತ್ತು ಫೀಟ್ ಉದ್ದ, ಎತ್ತರ ಒಂದು ಇಪ್ಪತ್ತೈದು ಫೀಟ್ ಅಂತ ಹೇಳಿದರೆ ಐವತ್ತು ಗುಣಿಸು ಇಪ್ಪತ್ತು ಗುಣಿಸು ಇಪ್ಪತ್ತೈದು, ಇಪ್ಪತ್ತೈದು ಸಾವಿರ. ಈ ಟ್ಯಾಂಕಿಯ ಕೆಪಾಸಿಟಿ ಇಪ್ಪತ್ತೈದು ಸಾವಿರ ಲೀಟ್ರ್, ಸ್ಕ್ವೇರ್ ಫೀಟ್ ಸಾರಿ, ಗುಣಿಸು ಇಪ್ಪತ್ತೆಂಟು ಪಾಯಿಂಟ್ ಮೂರು ಒಂದು ಆರು ಎಂಟು, ಏಳು ಲಕ್ಷದ ಏಳು ಸಾವಿರದ ಒಂಬೈನೂರ ಇಪ್ಪತ್ತು ಲೀಟರ್ ಈ ಟ್ಯಾಂಕಿ ಒಳಗೆ ಹಿಡಿತದೆ. ಈಗ ಒಂದು ಉದಾಹರಣೆಗೆ ಇದೀಗ ಕರೆಕ್ಟ್ ಇದು ಐವತ್ತಿದೆ, ಇದು ಐವತ್ತಿದೆ, ಇದು ಇಪ್ಪತ್ತಿದೆ, ಇದು ಇಪ್ಪತ್ತಿದೆ ಅಂತ ಆದರೆ ತೊಂದರೆ ಇಲ್ಲ, ಇದನ್ನು ಯೂಸ್ ಮಾಡ್ಬೋದು. ಈಗ ಉದಾಹರಣೆಗೆ ಒಂದು ಟ್ಯಾಂಕ್ ಸ್ವಲ್ಪ ಓರೆ ಕೊರೆ ಇದೆ, ಇದೀಗ ಒಂದು ಅರವತ್ತು ಫೀಟ್, ಇದು ನಲ್ವತ್ತು ಫೀಟ್, ಇದೊಂದು ಐವತ್ತೈದು ಫೀಟ್, ಇದು ಎಪ್ಪತ್ತು ಫೀಟ್ ಇದೆ ಅಂತ ಹೇಳಿದರೆ ಇದರ ಎಲ್ಲದರ ಉದ್ದ ಅಗಲ ಬೇರೆ ಬೇರೆ ಇದೆ. ಅಷ್ಟಾಗುವಾಗ ನಮಗೆ ಇದರ ಸ್ಕ್ವೇರ್ ಫೀಟ್ ಕ್ಯಾಲ್ಕುಲೇಟ್ ಮಾಡಬೇಕಾದ್ರೆ ಸ್ವಲ್ಪ ಫಾರ್ಮುಲಾ ಚೇಂಜ್ ಆಗ್ತದೆ. ಇದರ ಎರಡರ ಎವರೇಜ್ ಮಾಡೋದು, ಇದರೆರಡರ ಇದು ಎರಡರ ಎವರೇಜ್ ಮಾಡೋದು. ಹೈಟ್ ಒಂದು ಇಪ್ಪತ್ತೈದು ಫೀಟ್ ಇದೆ ಅಂತ ಇಟ್ಕೊಳ್ಳು, ಇದೆರಡರ ಎವರೇಜ್ ಅರವತ್ತು ಪ್ಲಸ್ ನಲ್ವತ್ತು ಡಿವೈಡೆಡ್ ಬೈ ಎರಡು ಗುಣಿಸು ಐವತ್ತೈದು ಪ್ಲಸ್ ಎಪ್ಪತ್ತು ಡಿವೈಡೆಡ್ ಬೈ ಎರಡು ಗುಣಿಸು ಹೈಟ್ ಇಪ್ಪತ್ತೈದು. ಅರವತ್ತು ನಲ್ವತ್ತು ನೂರು, ನೂರು ಭಾಗಿಸು ಎರಡು ಅಂತ ಹೇಳಿದರೆ ಐವತ್ತು ಗುಣಿಸು ಐ ಎಪ್ಪತ್ತು ಪ್ಲಸ್ ಐವತ್ತೈದು ಅಂತ ಹೇಳಿದರೆ ನೂರ ಇಪ್ಪತ್ತೈದು ಭಾಗಿಸು ಎರಡು ಅಂತ ಹೇಳಿದರೆ ಅರವತ್ತೆರಡೂವರೆ ಗುಣಿಸು ಇಪ್ಪತ್ತೈದು. ಐವತ್ತು ಗುಣಿಸು ಅರವತ್ತೆರಡೂವರೆ ಗುಣಿಸು ಇಪ್ಪತ್ತೈದು, ಎಪ್ಪತ್ತೆಂಟು ಸಾವಿರದ ನೂರ ಇಪ್ಪತ್ತೈದು ಗುಣಿಸು ಇಪ್ಪತ್ತೆಂಟು ಪಾಯಿಂಟ್ ಮೂರು ಒಂದು ಆರು ಎಂಟು, ಇಪ್ಪತ್ತೆರಡು ಲಕ್ಷದ ಹನ್ನೆರಡು ಸಾವಿರದ ಇನ್ನೂರ ಐವತ್ತು ಲೀಟರ್. ಈ ಟ್ಯಾಂಕ್ ಇದು ಈಗ ಸ್ಟೋರೇಜ್ ಕೆಪಾಸಿಟಿ ಇದು. ಈಗ
ಈ ವಿಡಿಯೋ ನಿಮಗೆ ಸರಿಯಾದ ಮಾಹಿತಿ ಕೊಟ್ಟಿದೆ ಅಂತ ಹೇಳಿ ತಿಳ್ಕೊಳ್ತೇನೆ. ವಿಡಿಯೋ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಗೆಳೆಯರ ಜೊತೆಗೂ ಹಂಚಿಕೊಳ್ಳಿ. ಧನ್ಯವಾದಗಳು.